ಓಂ ಮಹಾಪಂಚಭೂತಾಯ ನಮಃ. ಸರ್ವಜನೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ ಮತ್ತು ಬಂಧುಗಳೇ, ನಾನು ನಿಮ್ಮ traditional Ayurveda, Ashtanga Yoga, acupuncture, acupressure, Panchakarma, physiotherapy, dietitian Doctor K V Mahadev, yoga guru. ಪ್ರಿಯ ವೀಕ್ಷಕರೇ, ಹಲವಾರು ಜನ, ಹಲವಾರು ಜನ ಅಲ್ಲ, ಕೋಟ್ಯಾಂತರ ಜನ ಶುಭ ಮತ್ತು ಅಶುಭಗಳ ಬಗ್ಗೆ ಮಾತಾಡ್ತಾರೆ, ಅದನ್ನು ಪಾಲಿಸ್ತಾರೆ ಕೂಡ ಹೌದು. ಹಾಗಿದ್ರೆ ಶುಭ ಅಂದರೆ ಏನು, ಅಶುಭ ಅಂದರೆ ಏನು? ಈ ಶುಭ ಮತ್ತು ಅಶುಭ ಅನ್ನೋದು ಇದೆಯಾ? ಫಾರ್ ಎಕ್ಸಾಂಪಲ್, ಹುಟ್ಟು ಅಥವಾ ಮದುವೆ, ನಾಮಕರಣ, ಗೃಹ ಪ್ರವೇಶ, ಮಂಗಳ ಕಾರ್ಯಗಳು, ಇದನ್ನು ಶುಭ ಅಂತ ಹೇಳ್ತಾರೆ. ಅಶುಭ ಸಾವು, ಅಪಶಕುನ, ಈ ಥರದ್ದನ್ನು ಹಲವಾರನ್ನ ಅಶುಭ ಅಂತ ಹೇಳ್ತಾರೆ. ಸಾವಿರಬಹುದು ಅಥವಾ ಒಂದು ಮಗು, ಹೆಣ್ಣು ಮಗು ಮೆಚರ್ಡ್ ಆದಂತಹ ಟೈಮ್ನಲ್ಲಿ, ಅಥವಾ ಒಂದು ಹೆಣ್ಣು ಮಗು ಮತ್ತೊಂದು ಹೊಸ ಸೃಷ್ಟಿ ಮಗುವಿಗೆ ಜನ್ಮ ಕೊಟ್ಟಂತಹ ಸಮಯದಲ್ಲಿ ಅದನ್ನು ಮೈಲಿಗೆ, ಅಶುಭ, ಹೀಗೆ ಏನೇನೋ ಕಾರಣಗಳನ್ನು ಹೇಳ್ತಾರೆ. ಹಾಗಿದ್ರೆ ಈ ಶುಭ ಮತ್ತು ಅಶುಭ ಅನ್ನುವುದು ನಿಜಾನ? ನಾನು ನಿಮಗೆ ಸತ್ಯವಾಗಿ ಹೇಳ್ತಾ ಇದ್ದೀನಿ. ಮನುಷ್ಯನಾದಿಯಾಗಿ ಹಲವಾರು ಪ್ರಾಣಿ ಪಕ್ಷಿಗಳಿಗೆ ಬೆಳಗ್ಗೆ ಅಂದರೆ ಸನ್ರೈಸ್, ಸೂರ್ಯ ಹುಟ್ಟಿದಾಗಿಂದ ಸೂರ್ಯ ಮುಳುಗು ತನಕ ಶುಭ ಅನ್ನುವುದಾದರೆ, ರಾತ್ರಿ ಸನ್ಸೆಟ್ ಅಂದರೆ ಸೂರ್ಯ ಮುಳುಗಿ ರಾತ್ರಿ ಆದ ಮೇಲೆ ಅದು ಅಶುಭನೇ. ಯಾಕೆಂದರೆ ಅದು ಕತ್ಲು, ಕತ್ಲು ಅಶುಭ ಆದರೆ ಬೆಳಗ್ಗೆ ಶುಭನ? ಇಲ್ಲ. ಬೆಳಗ್ಗೆನೂ ಶುಭನೇ, ಕತ್ತಲು ಕೂಡ ಶುಭನೇ. ಹೇಗೆ ಅಂತೀರಾ? ಈ ಸೂರ್ಯನ ಅಥವಾ ಈ ಮಹಾಪಂಚಭೂತಗಳ ಸೃಷ್ಟಿಯಲ್ಲಿ ಹುಟ್ಟಿರ್ತಕ್ಕಂತಹ ಈ ಸೃಷ್ಟಿ ಸ್ಥಿತಿ ಲಯಕ್ಕೆ ಅನುಗುಣವಾಗಿ ಮನುಷ್ಯನಾದಿಯಾಗಿ ಹಲವಾರು ಪ್ರಾಣಿ, ಪಕ್ಷಿ, ಗಿಡ, ಮರ, ಜಲಚರಗಳು, ಸರೀಸೃಪಗಳು, ಹಲವಾರು ಇನ್ಸೆಕ್ಟ್ಸ್ಗಳು, ಕ್ರಿಮಿ ಕೀಟಗಳು ಬೆಳಗ್ಗೆ ಆಗುವುದನ್ನೇ ಕಾಯ್ತಾ ಇರ್ತವೆ, ಆವಾಗಲೇ ಅದು ಆ್ಯಕ್ಟಿವ್ ಆಗೋದು. ಇನ್ನು ನಿಶಾಚರ ಪ್ರಾಣಿಗಳು, ಪಕ್ಷಿಗಳು, ಜೀವಜಂತುಗಳು, ಕ್ರಿಮಿ ಕೀಟಗಳು ರಾತ್ರಿ ಆಗುವುದನ್ನೇ ಕಾಯ್ತಾ ಇರ್ತವೆ. ಯಾಕೆಂದರೆ ಅದಕ್ಕೆ ರಾತ್ರಿನಲ್ಲೇ ಅವು ಆ್ಯಕ್ಟಿವ್ ಆಗೋದು, ಅವು ಆಹಾರ ಹುಡುಕೋದು, ಅದರ ಚಲನವಲನಗಳು. ಹಾಗಾಗಿ ಅವಕ್ಕೆ ರಾತ್ರಿಯೇ ಶುಭ. ಈ ಕ್ಯಾಟಗರಿಗೆ ಬೆಳಗ್ಗೆನೇ ಶುಭ. ಆದರೆ ಸೃಷ್ಟಿಯ ಪ್ರಕಾರ ಎಲ್ಲವೂ ಶುಭ. ಹಾಗಾಗಿ ಹುಟ್ಟು ಹೇಗೆ ಶುಭನೋ ಸಾವು ಕೂಡ ಶುಭನೇ. ಹೇಗೆ ಅಂತೀರಾ? ಮನುಷ್ಯ ತ್ರಿಶರೀರಿ. ನಂಬರ್ 1 ಸ್ಥೂಲ ಶರೀರ, ನಂಬರ್ 2 ಸೂಕ್ಷ್ಮ ಶರೀರ, ನಂಬರ್ 3 ಕಾರಣ ಶರೀರಿಗಳು. ನಾವು ಹಲವಾರು ಕಾರಣಾಂತರಗಳಿಂದ ಈ ಜನ್ಮವನ್ನು ಪಡೆದುಕೊಂಡಿದ್ದೇವೆ. ಒಂದು ತಾಯಿಯ ಗರ್ಭದಲ್ಲಿ ನಾವು ಬರಬೇಕಾದರೂ ಕಾರಣಗಳಿರುತ್ತದೆ. ಕಾರಣ ಇಲ್ಲದೆ ಇಲ್ಲಿ ಯಾರೂ ಕೂಡ ಸೃಷ್ಟಿ ಆಗುವುದಿಲ್ಲ, ಹುಟ್ಟಿ ಬರುವುದಿಲ್ಲ. ಇಲ್ಲಿ ನಮ್ಮ ಕರ್ತವ್ಯಗಳೇನಿದೆಯೋ, ನಮ್ಮ ಋಣಗಳೇನಿದೆಯೋ, ಋಣಮುಕ್ತರಾದಾಗ ಈ ಸ್ಥೂಲ ದೇಹವನ್ನು ಬಿಟ್ಟು ಸೂಕ್ಷ್ಮ ದೇಹ ಮಹಾಪಂಚಭೂತಗಳಲ್ಲಿ ಮತ್ತೆ ಲೀನವಾಗುತ್ತದೆ. ಹಾಗಾಗಿ ನಾವು ಇಂದಿನ ಜನ್ಮಗಳಲ್ಲಿ, ಹಲವಾರು ಜನ್ಮಗಳಲ್ಲಿ ನಾವು ಬ್ಯಾಲೆನ್ಸ್ ಏನು ಋಣಗಳನ್ನು ಉಳಿಸ್ಕೊಂಡಿರ್ತೀವೋ, ದೈವ ಋಣ, ಪಿತೃಋಣ, ಮಾತಾಪಿತರ ಋಣ, ಪಿತೃಋಣ, ಗುರು ಋಣ, ಜನರ ಋಣ, ಪ್ರಕೃತಿ ಋಣ, ಈಗ ಹಲವಾರು ಋಣಗಳನ್ನು ನಾವು ತೀರಿಸ್ದೆ ಯಾವಾಗ ಉಳಿಸ್ಕೊಂಡಿರ್ತೀವೋ ಬ್ಯಾಲೆನ್ಸನ್ನು ಮತ್ತೆ ಬೇರೆ ಬೇರೆ ಜನ್ಮಗಳಲ್ಲಿ ಬರ್ತೀವಿ. ಅದು ಪ್ರಾಣಿ ಆಗಬಹುದು, ಪಕ್ಷಿ ಆಗ್ಬಹುದು, ಮನುಷ್ಯ ಆಗಬಹುದು, ಬೇರೆ ಬೇರೆ ಇನ್ಸೆಕ್ಟ್ಸ್ ಆಗಬಹುದು, ಜಲಚರ ಆಗಬಹುದು, ಉಭಯವಾಸಿ ಆಗಬಹುದು. ಹೀಗೆ ಈ ಜನ್ಮದಲ್ಲಿ ಮತ್ತೆ ನಮ್ಮ ಎಲ್ಲ ಋಣಗಳನ್ನು ಮುಗಿಸ್ಕೊಂಡು ಋಣಮುಕ್ತರಾದಾಗ ನಾವು ಮತ್ತೆ ಈ ಸ್ಥೂಲ ಶರೀರವನ್ನು ಬಿಡ್ತೀವಿ. ಇಲ್ಲಿ ಹುಟ್ಟುವಂತಹ ಪ್ರತಿ ಒಂದು ಜೀವಿಗೂ ಕೂಡ ಕಾರಣಗಳಿಲ್ಲದೆ ಇಲ್ಲಿ ಯಾವುದು ಹುಟ್ಟುವುದಿಲ್ಲ, ಕಾರಣ ಇದ್ದೇ ಹುಟ್ಟುದು. ಹಾಗಾಗಿ ಇದು ಈ ಮಹಾಪಂಚಭೂತಗಳ ಅಧೀನದಲ್ಲಿ ಈ ಪ್ರಾಣ ಇರುವುದರಿಂದ ಈ ಮಹಾಪಂಚಭೂತಗಳ ಆರ್ಡರ್ ಏನಿದೆ ಈ ಪ್ರಕಾರವಾಗಿ ಎಲ್ಲ 9 ಕೋಟಿ ಜೀವರಾಶಿಗಳು ನಡ್ಕೋಬೇಕು. ಇಲ್ಲಿ ಹುಟ್ಟು, ಶುಭನೋ ಸಾವು ಕೂಡ ಹಾಗೆ ಶುಭ. ಏಕೆಂದರೆ ನಾವು ಕಾರಣ ಶರೀರಗಳು ಕಾರಣಾಂತರಗಳಿಂದ ಹುಟ್ಟಿರ್ತೀವಿ. ದೇಹ ಇಂಥ ಟೈಮ್ನಲ್ಲಿ ಬಿಡಬೇಕು ಅಂದರೆ, ಸ್ಥೂಲ ಶರೀರ ಬಿಡಬೇಕು ಅಂದರೆ ಅದಕ್ಕೂ ಕೂಡ ಕಾರಣ ಇರ್ತದೆ. ಮತ್ತೆಲ್ಲೋ ಮಗದೆಲ್ಲೋ ಬೇರೆ ಕಾರಣಾಂತರಗಳಿಂದ ಈ ಪ್ರಾಣ ಮತ್ತೊಂದು ದೇಹವನ್ನು ಸೇರಬೇಕಾಗಿ ಬಂದಿರ್ತದೆ. ಆ ಕಾರಣದಿಂದ ಅಲ್ಲಿ ನಮ್ಮ ಹಲವಾರು ಋಣಗಳ ಸಂದಾಯ ಆಗಬೇಕಾಗಿರ್ತದೆ. ಆ ಕಾರಣದಿಂದ ನಾವು ಈ ಶರೀರವನ್ನು ತ್ಯಾಗ ಮಾಡಬೇಕಾಗ್ತದೆ. ಹಾಗಾಗಿ ನಾವು ಈ ಸ್ಥೂಲ ಶರೀರದಿಂದ ಸೂಕ್ಷ್ಮ ಶರೀರ ರೂಪದಲ್ಲಿ ನಮ್ಮ ಪ್ರಾಣ ಮತ್ತೊಂದು ದೇಹಕ್ಕೆ ಸೇರುವುದಕ್ಕೆ ಹಲವಾರು ಕಾರಣಗಳಿರ್ತವೆ. ಹಾಗಾಗಿ ನಾವು ಈ ದೇಹವನ್ನು ತ್ಯಾಗ ಮಾಡ್ತೀವಿ. ಕಾರಣಗಳೇನೇ ಇರಬಹುದು. ಹಾಗಾಗಿ ಇಲ್ಲಿ ಬರುವಂತಹ ಪ್ರತಿಯೊಬ್ಬರಿಗೂ ಕಾರಣಾಂತರಗಳಿಂದಲೇ ಬರುವುದು, ಕಾರಣಾಂತರಗಳಿಂದಲೇ ಸಾಯುವುದು. ಅದನ್ನು ಹೇಳಿದ್ದು ಒಂದು ಸ್ಥೂಲ ಶರೀರ, ಒಂದು ಸೂಕ್ಷ್ಮ ಶರೀರ, ಮತ್ತೊಂದು ಕಾರಣ ಶರೀರ. ಹಾಗಾಗಿ ಇಲ್ಲಿ ಹುಟ್ಟು ಅನ್ನುವುದು ಶುಭನೇ, ಸಾವು ಅನ್ನುವುದು ಕೂಡ ಶುಭನೇ, ಇದು ಅಶುಭ ಅಲ್ಲ. ನಾವುಗಳು ಆ ಒಂದು ಅಟ್ಯಾಚ್ಮೆಂಟು, ಆ ಬಾಂಧವ್ಯ, ಈ ಭವಬಂಧನಗಳಲ್ಲಿ ಸಿಕ್ಕಿ ಸತ್ಯದ ಅರಿವು ಇಲ್ಲದೆ ನಾವು ತಂದೆ ಕಳ್ಕೊಂಡ್ವಿ, ತಾಯಿ ಕಳ್ಕೊಂಡ್ವಿ, ಅಕ್ಕನ ಕಳ್ಕೊಂಡ್ವಿ, ಬಂಧು ಬಾಂಧವರು ಕಳ್ಕೊಂಡ್ವಿ, ಮಗನ ಕಳ್ಕೊಂಡ್ವಿ, ಹೆಂಡತಿ ಕಳ್ಕೊಂಡ್ವಿ, ಗಂಡನ ಕಳ್ಕೊಂಡ್ವಿ ಅಂತೇಳಿ ದುಃಖ ಪಡ್ತೀವಿ. ಸತ್ಯವಾದ ಅರಿವು ಇದ್ದವರಿಗೆ ಇಲ್ಲಿ ಶುಭ ಎಲ್ಲವೂ ಶುಭವೇ. ಅಶುಭ ಯಾವುದು ಬಂದರೆ ನಾವು ಮಾಡುವ ಪಾಪಗಳೇನಿದೆ, ಋಣ ಮುಕ್ತರಾಗದೆ ಬೇರೆಯವರ ಋಣದಲ್ಲಿ ಏನಿರ್ತೀವಿ, ಇದನ್ನು ನನ್ನ ಲೆಕ್ಕದಲ್ಲಿ ಅಶುಭ ಅಂತ ಹೇಳ್ತೀವಿ. ಅಶುಭ ಅಂದರೆ ಬೇರೆಯವರಿಗೆ ತೊಂದರೆ ಕೊಡುವುದು, ಮೋಸ ಮಾಡುವುದು, ದಗ ಮಾಡುವುದು, ವಂಚನೆ ಮಾಡುವುದು, ಅನ್ಯಾಯ ಮಾಡುವುದು ಅಂತಹದ್ದು, ಅವ್ರ ಮನಸ್ಸಿಗೆ ನೋವನ್ನು ಕೊಡುವಂತಹದ್ದು, ಬೇರೆಯವರಿಂದ ಲಂಚ ಪಡ್ಕೊಳ್ಳುವಂತಹದ್ದು, ಹಣದ ಮೋಹದಿಂದ, ಅಧಿಕಾರದ ಮೋಹದಿಂದ, ತೋಳ್ಬಲ, ಜನಬಲ ಅಥವಾ ಪೊಲಿಟಿಷಿಯನ್ ಬಲ, ಹೀಗೆ ಹಲವಾರು ಬಲಗಳನ್ನು ನಮ್ಮ ಹಿಂದಿನ ಜನ್ಮದಲ್ಲಿ ಮಾಡಿದಂತಹ ಪುಣ್ಯದ ಫಲವಾಗಿ ಸಿಕ್ಕಿರ್ತದಲ್ಲ, ಇದನ್ನು ಮಿಸ್ಯೂಸ್ ಮಾಡಿಕೊಂಡು ನಾವು ದುರುಪಯೋಗ ಪಡಿಸ್ಕೊಂಡು ಇಲ್ಲಿರುವಂತಹ ಪ್ರಾಣಿ ಹತ್ಯೆ ಇರಬಹುದು ಅಥವಾ ಮನುಷ್ಯರ ಹತ್ಯೆ ಇರಬಹುದು, ಅವ್ರು ತೊಂದರೆ ಕೊಡುವಂತಿರ್ಬೋದು, ಅವ್ರ ಋಣಗಳನ್ನು ತಿನ್ನುವಂತಹದ್ದು, ಮೋಸದ ವ್ಯಾಪಾರ ಮಾಡುವಂತಹದ್ದು, ಈ ಎಲ್ಲ ಕಾರಣಗಳಿದೆಯಲ್ಲ, ಇದು ಅಶುಭ. ಈ ಅಶುಭವನ್ನು ನೀವು ಇಟ್ಟುಕೊಂಡು ಈ ಸ್ಥೂಲ ಶರೀರವನ್ನು ಬಿಟ್ಟರೆ ಮತ್ತೆ ಪುನರಪಿ ಜನನಂ ಪುನರಪಿ ಮರಣಂ. ಯಾಕೆಂದರೆ ಇಲ್ಲಿ ಯಾರ್ಯಾರ ಹತ್ರ ನಾವು ಋಣ ತಿಂದಿರ್ತೀವೋ ಆ ಋಣವನ್ನು ತೀರ್ಸೇ ಮತ್ತೆ ನಾವು ಹೋಗಬೇಕು. ಯಾರು ಋಣದಿಂದ ವಿಮುಕ್ತರಾಗ್ತಾರೋ ಅವರಿಗೆ ಸ್ವರ್ಗ ಪ್ರಾಪ್ತಿ ಆಗ್ತದೆ, ಮುಕ್ತಿ ಸಿಗ್ತದೆ. ಯಾರು ಋಣ ಮುಕ್ತರಾಗದೆ ಋಣವನ್ನು ಇಟ್ಟುಕೊಂಡು ಮಾಡಬಾರದಂತಹ ಪಾಪ ಕೆಲಸಗಳನ್ನು ಪದೇ ಪದೇ ಪ್ರತಿ ಜನ್ಮದಲ್ಲಿ ಮಾಡ್ತಿರ್ತಾರೋ ಅಂಥವರು ಮತ್ತೆ ಅದೇ ಹುಟ್ಟು, ಮತ್ತೆ ಅದೇ ಭವ ಬಂಧನ, ನೋವು, ಹಿಂಸೆ, ಸುಖ, ದುಃಖ, ರೋಗ ರುಜಿನಗಳ ಭವಬಂಧನದಲ್ಲಿ ಸಿಕ್ಕಿ ನರಳಬೇಕಾಗ್ತದೆ. ಹಾಗಾಗಿ ಇಲ್ಲಿ ಅಶುಭ ಅನ್ನುವ ಮಾತೇ ಇಲ್ಲ. ಇದನ್ನು ನಾನು ಹೇಳ್ತಾ ಇಲ್ಲ, ನಮ್ಮ ಮಹಾನ್ ಋಷಿಮುನಿಗಳು, ಋಷಿಗಳು, ಮಹರ್ಷಿಗಳು, ದೇವರ್ಷಿಗಳು ಹೇಳಿರುವಂತಹದ್ದು. ಹಾಗಾಗಿ ಇಲ್ಲಿ ಹುಟ್ಟು ಹೇಗೆ ಶುಭನೋ ಸಾವು ಕೂಡ ಶುಭನೇ. ಹಾಗಾಗಿ ಇಲ್ಲಿ ಪ್ರತಿಯೊಂದು ಕಾರಣಾಂತರಗಳಿಂದ ನಡೆಯಿತು. ಹಾಗಾಗಿ ಇಲ್ಲಿ ಯಾವುದು ಶುಭವೂ ಅಲ್ಲ, ಯಾವುದು ಅಶುಭವೂ ಅಲ್ಲ. ಸೊ ಎಲ್ಲವೂ ಕೂಡ ಶುಭನೇ ಆಗುವುದಕ್ಕೆ ಒಂದು ಕಾರಣ ಇರ್ತದೆ. ಆ ಕಾರಣಾಂತರಗಳಿಂದ ನಾವು ಹೋಗಬೇಕಾಗ್ತದೆ ಅಂತ ಹೇಳ್ತಾ, ಸೊ ದಯಮಾಡಿ ನಮ್ಮದು 5000 ವಿಡಿಯೋಗಳಿದೆ. ಅಂಗೈಯಲ್ಲಿ ಆರೋಗ್ಯ, ಮನೆಯಲ್ಲೇ ಮತ್ತು ಆಕ್ಯುಪಂಚರು, ಆಕ್ಯುಪ್ರೆಷರು, ಯೋಗ, ಧ್ಯಾನ, ಪ್ರಾಣಾಯಾಮ, ತಪಸ್ಸು, ನನ್ನ ಬಳಿ ಟ್ರೀಟ್ಮೆಂಟ್ ತಗೊಂಡಂತಹ ಹಲವಾರು ಜನರು ಅವ್ರದ್ದು ಒಂದು ಇಂಟರ್ವ್ಯೂ ಮಾಡಿರುವಂತಹ ಇಂಟರ್ವ್ಯೂಗಳು, ಇದೆಲ್ಲದರ ನೋಟಿಫಿಕೇಶನ್ ಸಿಗಬೇಕು ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಒತ್ತಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.